ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರಿ ನೋಡ್ರಿ, ಮಳಿ ನಮ್ಮ ಕಡೆ ಅಂತೂ ಮಳಿನೇ ಬಿಡವಲ್ತ್ರಿ ಒಟ್ಟ. ಅದಕ್ಕೇನದ ಹೊಸ್ಲಿಗೆ ಅಷ್ಟ ರಂಗೋಲಿ, ತುಳಸಿ ಮುಂದೆ ಅಷ್ಟ ರಂಗೋಲಿ ಹಾಕಿ ನಾನು ಕೆಲಸ ಸ್ಟಾರ್ಟ್ ಮಾಡೀನಿ. ಇವತ್ತು ದ್ವಾದಶಿ ಅಡುಗೆ ಏನಾಗಿತ್ತು, ಭಾಳ ಸಿಂಪಲ್ ಆದ ಅಡುಗೆ ಮಾಡಿದ್ದೆ. ಅದಕ್ಕೂ ಮುಂಚೆ ಅಡುಗೆ ಮಾಡ್ಕೋತ ಮಾಡ್ಕೋತ ಒಂದಿಷ್ಟು ಮಾತುಗಳು ಪುಷ್ಯ ನಕ್ಷತ್ರ ಬಗ್ಗೆ. ನಾಳೆ ಗುರು ಪುಷ್ಯಾಮೃತ ಯೋಗ ಅದ, ಅದಕ್ಕೆ ಭಾಳ ಚಲೋ ದಿವಸ ರೀ. ಈ ಪುಷ್ಯ ನಕ್ಷತ್ರ ಅನ್ನೋದೇ ಒಂದು ವಿಶೇಷವಾದದ್ದು. ನಾಳಿನ ದಿವಸ ಒಂದು ದೇವರ ಪೂಜೆ ಮಾಡಲಿ, ಒಂದು ನಾವು ದೇವರ ಧ್ಯಾನ ಅನ್ರಿ, ಅಥವಾ ಒಂದು ಸೇವೆ, ಅವತ್ತಿನ ದಿವಸ ಸೇವೆ ಹಿಡಿಯುವುದಾಗಲಿ, ಏನೇ ಮಾಡಿದರೂ ನಾವು ಇತರೆ ದಿನಗಳೊಳಗೆ ಮಾಡೋಕ್ಕಿಂತ ಹತ್ತು ಪಟ್ಟು ಹೆಚ್ಚು ಫಲ ಈ ಪುಷ್ಯ ನಕ್ಷತ್ರದ ಮಾಡಿದ್ರೆ ಸಿಗ್ತದ ನೋಡ್ರಿ. ಮತ್ತು ಪುಷ್ಯ ನಕ್ಷತ್ರ ಅಂದ್ರೇನು ಮತ್ತು ಅದರ ಮಹತ್ವ ಏನು ಅಂಥೇಳಿ ತಿಳ್ಕೊಳ್ಳೋಣ. ಮತ್ತು ಅದಕ್ಕಿಂತ ಮುಂಚೆ ಅಡುಗೆ ಏನು ಮಾಡ್ಲಿಕತ್ತೀನಿ ಅನ್ನೋದನ್ನು ತಿಳಿಸ್ತೀನಿ ರೀ. ಹಂಗೆ ನೀವು ಅಡುಗೆ ನೋಡ್ಕೋತ ನನಗೆ ಗೊತ್ತಿದ್ದಷ್ಟು ಪುಷ್ಯ ನಕ್ಷತ್ರ ಬಗ್ಗೆ ಹೇಳ್ತೀನಿ, ನೀವು ಕೇಳ್ಕೋತ ಅಡುಗೆ ನೋಡ್ತೀರಲ್ಲ ನಾನೇನು ಮಾಡಿದ್ದೆ. ಮತ್ತು ವಿಡಿಯೋ ನೋಡಿದ ಮೇಲೆ ನಿಮ್ಮ ಮನೆಯೊಳಗೆ ಇವತ್ತು ದ್ವಾದಶಿ ಅಡುಗೆ ಏನಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ್ರಿ. ಪುಷ್ಯ ನಕ್ಷತ್ರ ಅಂದ್ರೇನು, ಅದರ ಮಹತ್ವ ಏನು ಅಂತಂದ್ರೆ, ಹೆಚ್ಚಿನ ಮಂಗಳಕರ ಚಟುವಟಿಕೆಗಳು ಪುಷ್ಯವನ್ನು ಉತ್ತಮ ಅಂತ ಹೇಳಿ ಪರಿಗಣಿಸ್ತೀವಿ. ಆದ್ದರಿಂದ ಇದನ್ನು ಉತ್ತಮ ಮುಹೂರ್ತದ ಸಮಯದೊಳಗೆ ಸೇರಿಸಲಾಗ್ತದೆ. ವೈದಿಕ ಜ್ಯೋತಿಷದಲ್ಲಿ ನಕ್ಷತ್ರ ಎಂಬುದು ನಕ್ಷತ್ರಗಳ ಸಮೂಹವಾಗಿದ್ದು ವ್ಯಕ್ತಿಯ ಜೀವನ, ವ್ಯಕ್ತಿತ್ವ ಮತ್ತು ಹಣೆ ಬರಹದ ವಿವಿಧ ಅಂಶಗಳನ್ನು ನಿರ್ಧರಿಸಲು ಬಳಸಲಾಗುತ್ತದೆ. ನಕ್ಷತ್ರ ಎಂಬ ಪದವು ಸಂಸ್ಕೃತದಿಂದ ಬಂದಿದೆ. ಪ್ರತಿಯೊಂದು ನಕ್ಷತ್ರವು ನಿರ್ದಿಷ್ಟ ಗುಣಗಳು ಮತ್ತು ಗುಣಲಕ್ಷಣಗಳನ್ನು ಹೊಂದಿ ಸಂಬಂಧವನ್ನು ಹೊಂದ್ಯವ. ಅದು ಆರೋಗ್ಯ ಮತ್ತು ಯೋಗಕ್ಷೇಮ ಸೇರಿದಂತೆ ಜೀವನದ ವಿವಿಧ ಅಂಶಗಳನ್ನು ಪ್ರಭಾವಿಸುತ್ತದೆ. ಪುಷ್ಯ ನಕ್ಷತ್ರವು ಪೋಷಣೆ, ಪೋಷಣೆ ಮತ್ತು ಕಾಳಜಿಯ ಗುಣಗಳೊಂದಿಗೆ ಸಂಬಂಧಿಸಿದೆ. ಆಯುರ್ವೇದದಲ್ಲಿ ಪುಷ್ಯ ನಕ್ಷತ್ರದ ಸಮಯದಲ್ಲಿ ಪೋಷಣೆ, ಆಹಾರ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ಚಟುವಟಿಕೆಗಳನ್ನು ವಿಶೇಷವಾಗಿ ಅನುಕೂಲ ಅಂಥೇಳಿ ನಂಬ್ತಾರೆ. ಇಲ್ಲಿ ನೋಡ್ರಿ, ನಾ ಈಗ ಅಡುಗೆ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಪುದೀನ ಆರಿಸಿಟ್ಕೊಂಡೇನ್ರಿ. ಪುದೀನ ಚಟ್ನಿ ಆಗೋದದ ರೀ. ಒಂದು ಸೈಡ್ ಏನದ ಹೆಸರು ಕಾಳು ಕುದಿಲಿಕ್ಕಿಟ್ಟೀನಿ. ಹೆಸರು ಕಾಳು ಕುದಿಲಿಕ್ಕಿಟ್ಟಿದ್ದು ನೋಡಿನೇ ನಿಮಗೆ ಅನಿಸ್ಬಿಡ್ತದ ಹೆಸರು ಕಾಳು ಪಲ್ಯ ಮತ್ತು ಹೆಸರು ಕಾಳು ಪಾಯಸ ಇಳೀತದ ಅಂಥೇಳಿ. ಟೂ ಇನ್ ಒನ್. ಮತ್ತು ದ್ವಾದಶಿಗೆ ಇಂಥದ್ದೇ ಬೇಕಾಗ್ತದಲ್ರಿ, ಟೈಮ್ ಸೇವಿಂಗ್ ಬೇಕಾಗ್ತದೆ ನಮ್ಗೆ. ಅದಕ್ಕೆ ಒಂದು ಸೈಡ್ ಏನದ ಪುದೀನ ಚಟ್ನಿ ಮಾಡ್ಲಿಕತ್ತೀನಿ. ಅದ್ರೊಳಗೆ ನೋಡ್ರಿ ಖಾರ ಪುಡಿ ಹಾಕಿದ್ರು ಬರ್ತದ, ಹಸಿ ಮೆಣಸಿನ್ಕಾಯಿ ಹಾಕಿದ್ರು ಬರ್ತದ. ನಾ ಏನದ ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಎರಡು ಮೂರು ಸೂಡು ಪುದೀನ ಚೆಂದಾಗಿ ಆರಿಸಿ ತೊಳೆದು ಇಟ್ಕೊಂಡಿದ್ದೆ. ಅದನ್ನೇನದ ತಾಳಸ್ಲಿಕ್ಕೆ ಇಡ್ತೀನಿ. ಒಂಚೂರು ಎಣ್ಣೆ, ಸ್ವಲ್ಪ ರೀ, ಅರ್ಧ ಸ್ಪೂನ್ ಎಣ್ಣೆ ಹಾಕಿ ತಾಳಸ್ಲಿಕ್ಕೆ ಇಡ್ತೀನಿ. ಮತ್ತು ಇದ್ರೊಳಗೆ ಬೆಲ್ಲ ಮತ್ತು ಹುಣಸೆ ಹಣ್ಣು ಇವನ್ನೆಲ್ಲ ಹಾಕ್ತೀನಿ. ಈಗೇನದ ಹೆಸರು ಕಾಳು ಬಿಸಿ ಮಾಡಿ ನೀರು ತೆಗೆದಿರಿ. ಈಗ ಕುದಿಲಿಕ್ಕೆ ಇಟ್ಬಿಡ್ತೀನಿ. ಈ ಕಡೆ ಚಟ್ನಿ ಮತ್ತು ಮತ್ತೇನೇನ್ರ ಆ ಕಡೆ ಸೈಡ್ ಹಾಗೆ ಆಗ್ತಿರ್ತಾವೆ. ಇದು ಕುದಿಯೋ ತನಕ ಒಂದು ಎರಡೆರಡು ಒಮ್ಮೆ ಇಳಿದು ಬಿಡ್ತಾವೆ. ಎರಡರೊಳಗೆ ಒಂದು ಎರಡು ಒಲಿನೂ ಯೂಸ್ ಆಗ್ತದೆ. ಅದಕ್ಕಿಂತ ನಾಲ್ಕು ಒಲಿದು ತೊಗೋಬೇಕನ್ನೋದದ. ನಮ್ಮ ಬರ್ಷನ್ ಕಟ್ಟಿ ಸಾಣದಿದ್ದಕ್ಕೆ ರೀ ನನಗೆ ಸ್ವಲ್ಪ ಸಮಸ್ಯೆ ಆಗಿದೆ. ನೋಡೋಣಂತ ಏನರ ಮಾಡಿ ಸೊಲ್ಯೂಷನ್ ಹುಡ್ಕೋಣಂತ. ಈಗೇನದ ಚಪಾತಿ ಮಾಡಲಿಕ್ಕೆ ಒಂದು ಸ್ವಲ್ಪ ಎಣ್ಣೆ ಸ್ವಲ್ಪ ಉಪ್ಪು ಹಾಕಿ ಚಪಾತಿ ಹಿಟ್ಟು ನಾದಿ ಇಟ್ಕೋತೀನಿ. ಮತ್ತು ಪುಷ್ಯ ನಕ್ಷತ್ರದ ಅರ್ಧಕ್ಕೆ ಬಿಟ್ರಿ ವಿಷಯ ಅನ್ಲಿಕ್ಕೆ ಹೋಗಬೇಡ್ರಿ, ಕಂಟಿನ್ಯೂ ಮಾಡ್ತೀನಿ. ಪುಷ್ಯ ನಕ್ಷತ್ರದ ಗುಣಲಕ್ಷಣ ಅಂತಂದ್ರೆ ಸ್ವಾಮಿ ಬೃಹಸ್ಪತಿ, ಬುಧ ಬೃಹಸ್ಪತಿ. ಇವತ್ತು ಬುಧ, ನಾಳೆ ಬೃಹಸ್ಪತಿ. ಸ್ವಭಾವ ಕ್ಷಿಪ್ರ ಮತ್ತು ಲಘು. ಆಕೃತಿ ಏನದ ಬಾಣದ ಆಕಾರದೊಳಗೆ ಇರ್ತದೆ, ಊರ್ಧ್ವ ಮುಖ ಇರ್ತದೆ. ನಕ್ಷತ್ರಗಳ ಸಂಖ್ಯೆ ಮೂರು. ಪುಷ್ಯ ನಕ್ಷತ್ರದ ಆಯುರ್ವೇದದಲ್ಲಿ ಪುಷ್ಯ ನಕ್ಷತ್ರವನ್ನು ಸಾಮಾನ್ಯವಾಗಿ ವಿವಿಧ ಆರೋಗ್ಯ ಸಂಬಂಧಿತ ಚಟುವಟಿಕೆಗಳಿಗೆ ಅನುಕೂಲ ಅಂತ ನಂಬ್ತೀವಿ. ಅದು ಅಲ್ಲದೆ ಪುಷ್ಯ ನಕ್ಷತ್ರದ ಸಮಯದಲ್ಲಿ ಆಯುರ್ವೇದ ಚಿಕಿತ್ಸೆಯನ್ನು ಪ್ರಾರಂಭಿಸ್ತಾರೆ. ಯಾಕಂದ್ರೆ ಒಂದು ಒಳ್ಳೆಯ ಫಲಿತಾಂಶ ಬರಲಿ, ಉತ್ತಮ ಫಲಿತಾಂಶ ಬರಲಿ ಅಂಥೇಳಿ. ಅದು ಅಲ್ಲದೆ ಪುಷ್ಯ ನಕ್ಷತ್ರದ ಸಮಯದಲ್ಲಿ ಆಯುರ್ವೇದ ವೈದ್ಯರು ಗಿಡಮೂಲಿಕೆಗಳ ಔಷಧ, ಗಿಡಮೂಲಿಕೆಗಳ ತೈಲ ಇವೆಲ್ಲವನ್ನೂ ತಯಾರಿಸ್ಕೋತಾರೆ ಸಕ್ಸಸ್ ಆಗಲಿ ಅಂಥೇಳಿ. ಅದಕ್ಕೆ ರೀ ಪುಷ್ಯ ನಕ್ಷತ್ರಕ್ಕೆ ದಿವಸನೇ ಮಕ್ಕಳಿಗೆ ನಾವು ಹನಿ ಹಾಕ್ಸೋದು ಇವೆಲ್ಲ ಇರ್ತಾವೆ ನೋಡ್ರಿ. ನೀವು ಸಣ್ಣ ಪಾಪುಗಳಿದ್ದಾಗ ಹಾಕ್ತಾರೆ. ಕೆಲವು ವ್ಯಕ್ತಿಗಳು ದೇಹವನ್ನು ಶುದ್ಧೀಕರಿಸಲಿಕ್ಕೆ ಪುಷ್ಯ ನಕ್ಷತ್ರ ದಿವಸ ಉಪವಾಸ ಮಾಡ್ತಾರೆ ಮತ್ತು ಗುರುಗಳ ಸೇವೆಯನ್ನು ಹಿಡಿತಾರೆ. ಅದಕ್ಕೆ ನಾಳೆ ಗುರು ಪುಷ್ಯಾಮೃತ ಯೋಗ ಅದ. ನಮ್ಮ ಏನರ ಒಳ್ಳೆಯ ಕೆಲಸ, ಒಳ್ಳೆ ಏನರ ಖರೀದಿ ಮಾಡೋದು, ಬೆಳ್ಳಿ ಬಂಗಾರ ಏನೋ ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ನಾಳೆ ಅತೀ ಉತ್ತಮವಾದ ದಿವಸ. ಈಗ ನೋಡ್ರಿ, ಪುದೀನ ಚೆಂದಾಗಿ ಪುದೀನ ಮತ್ತು ಹಸಿಮೆಣಸಿನ್ಕಾಯಿ ಬೇಯಿಸ್ಕೊಂಡೆ, ತಾಳಿಸ್ಕೊಂಡೆ. ಅದರೊಳಗೆ ಸ್ವಲ್ಪ ಶೇಂಗಾ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಮತ್ತು ಹುಣಸೆ ಹಣ್ಣಿನ ಹುಳಿ, ಅದ್ರ ಜೊತೆ ಜೊತೆಗೆ ಸ್ವಲ್ಪ ಖಾರ ಪುಡಿ ಹಾಕೀನಿ. ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿದ್ದಕ್ಕೆ ಖಾರ ಪುಡಿ ಬಹಳ ಹಾಕಲಿಲ್ಲ. ನೀವು ಖಾರ ಪುಡಿ ಸ್ಕಿಪ್ ಮಾಡಿದರೂ ನಡೀತದೆ. ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಡೀನಿ. ಈಗ ಒಗ್ಗರಣೆ ಮಾಡ್ಲಿಕತ್ತೀನಿ. ಎರಡು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಮತ್ತು ಕರಿಬೇವು ಹಾಕಿ ತೆಗ್ದೀನಿ. ನೋಡ್ರಿ, ಚಟ್ನಿ ಮಿಕ್ಸಿ ಮಾಡಿ ಆಗ್ಯದ, ಬಹಳ ಟೇಸ್ಟ್ ಆಗ್ತದೆ. ಮತ್ತು ಖರೆ ಹಂಗೆ ನೋಡಿದ್ರಿ ವಾರಕ್ಕೆ ಒಂದು ಸರಿ ಆದರೂ ಪುದೀನ ತೊಪ್ಪಲು ತಿನ್ನಬೇಕು ನಾವು, ಹಂಗಾರ ತಿನ್ನಬೇಕು, ಚಟ್ನಿ ಮಾಡ್ಯಾರೆ, ಪುದೀನ ರೈಸರೇ ಏನಾರೇ ಮಾಡಲಿ, ಒಟ್ಟು ಪುದೀನ ಚಟ್ನಿ, ಪುದೀನ ಒಟ್ಟು ಹೊಟ್ಟೆ ಒಳಗೆ ಹೋಗ್ಬೇಕ್ರಿ. ಇದು ಮಕ್ಕಳಿಗೆ ಮತ್ತು ಹಸಿವೆ ಆಗಂಗಿಲ್ಲ ಅಂತಿರ್ತಾರಲ್ರಿ, ಅವರಿಗೆ ಇದು ಹೇಳಿ ಮಾಡಿಸಿದ್ದು. ಹೊಟ್ಟೆ ನೋವು ಈಗೆಲ್ಲ ಮಕ್ಕಳಂತಾವ ನೋಡ್ರಿ, ಸಣ್ಣ ಸಣ್ಣ ವಿಷಯಕ್ಕೂ ಹೊಟ್ಟೆ ನೋವು ಅಂತಿರ್ತಾವ. ಅದಕ್ಕೆ ಇಂಥ ಟೇಸ್ಟಿ ಮಸ್ತ್ ಚಟ್ನಿ ಮಾಡಿದ್ರೆ ಚಪಾತಿಗೂ ಆಗ್ತದ, ಭಕ್ರಿಗೂ ಆಗ್ತದ, ಅನ್ನಕ್ಕೂ ಆಗ್ತದ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಹೆಸರು ಕಾಳು ಬೆಂದಾವ. ನಾನು ಒಗ್ಗರಣೆ ಮಾಡ್ಕೊಂಡಿದ್ನಲ್ರಿ, ಟೂ ಇನ್ ಒನ್, ಒಂದು ಚಟ್ನಿಗೂ ಆಯ್ತು ಮತ್ತು ಇನ್ನೊಂದು ಪಲ್ಯಕ್ಕೆ. ಅರ್ಧ ಪಲ್ಯ ಇದ್ರೊಳಗೆ ಹಾಕಿದೆ, ಅಂದ್ರೆ ಕುದಿಸಿದ ಹೆಸರು ಕಾಳು. ಇನ್ನೊಂದು ಸ್ವಲ್ಪ ಹೆಸರು ಕಾಳು ಬೋಗುಣಿ ಒಳಗೆ ಇಟ್ಟಿನ್ರಿ. ಈಗೇನದ ಪಲ್ಯ ಕಂಪ್ಲೀಟ್ ಮಾಡೋಣಂತ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಮತ್ತು ಸ್ವಲ್ಪ ಮಸಾಲೆ ಪುಡಿ, ಸ್ವಲ್ಪ ಬೆಲ್ಲ. ನಮ್ಮ ಸೈಡ್ ಎಲ್ಲದಕ್ಕೂ ಒಂಚೂರು ಬೆಲ್ಲ ಹಾಕ್ತೀವ್ರಿ ನಾವು ಖಾರದ ಐಟಮ್ಸಿಗೆ. ಮತ್ತು ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲ ಬಿಡ್ಬೋದು. ಈಗೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಒಂದು ಎರಡು ಕುದಿ ಕುದಿಸಿ ಒಂಚೂರು ಕೋತಂಬರಿ ಹಾಕಿ ಮತ್ತೊಂದು ಕುದಿ ಕುದಿಸ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ಹೆಸರು ಕಾಳು ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಮತ್ತು ಈ ಕಡೆ ಇನ್ನೊಂದಿಷ್ಟು ಹೆಸರು ಕಾಳು ಇಟ್ಟಿನಿ ನಾನು, ಪಾಯಸ ಮಾಡ್ಲಿಕತ್ತೀನಿ ಅಂತ ಹೇಳಿದೆ. ಅದಕ್ಕಿಂತ ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ, ಮತ್ತು ಏಲಕ್ಕಿ, ಗೋಡಂಬಿ, ಮನುಕ ಎಲ್ಲ ಹಾಕ್ತೀನಿ. ಈಗೇನದ ಬೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ತೀನಿ ರೀ. ಆಮೇಲೆ ಏನದ ನೀವು ಪಾಯಸಕ್ಕೆ ಹಾಲು ಹಾಕೊಂಡು ತಿಂದರೂ ನಡೀತದ್ರಿ. ಈಗ ಪಲ್ಯ ಅಂತೂ ರೆಡಿ ಆಯಿತು. ಕೊತ್ತಂಬರಿ ಹಾಕಿ ಮತ್ತೊಂದು ಕುದಿ ಕುದಿಸಿ ತೆಗೆದು ಬಿಡ್ತೀನಿ. ಹೆಸರು ಕಾಳು ಪಲ್ಯ ರೆಡಿ ಆಯಿತು. ಈ ಕಡೆ ಹೆಸರು ಕಾಳು ಪಾಯಸ ರೆಡಿ ಆಗ್ಲಿರ್ತದ. ಹೆಸರು ಕಾಳು ಪಾಯಸ ನೀವು ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದ್ರಿ. ಡಿಫ್ರೆಂಟ್ ಟೇಸ್ಟ್ ಅನಿಸ್ತದ. ಒಂದು ಸರಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ ನೋಡ್ರಿ. ಹೆಸರು ಕಾಳು ಪಾಯಸ, ಹೆಸರು ಕಾಳು ಪಲ್ಯ ಎರಡೂ ರೆಡಿ ಅದು. ಇನ್ನೇನದ ಚಪಾತಿ ಮಾಡೋದು, ಒಂದು ಸೈಡ್ ಅನ್ನಕ್ಕೆ ಇಡ್ತೀನಿ, ಒಂದು ಸೈಡ್ ಚಪಾತಿ, ಒಂದು ಸೈಡ್ ಅನ್ನ. ನೋಡ್ರಿ ಐಟಮ್ಸ್ ಭಾಳ ಫಾಸ್ಟಾಗಿ, ಯಾಕಂದ್ರೆ ಇವತ್ತು ದ್ವಾದಶಿ ಅದ, ಎಲ್ಲನೂ ಚಾಯ್ಸ್ ಹಾಗೆ ಇರ್ತದ. ಮತ್ತು ಇನ್ನೂ ಒಂದು ಹೇಳಬೇಕಾಗಿತ್ತು, ದ್ವಾದಶಿ ಬಂದದ ಸರಿ, ನಾನಿವತ್ತು ಚಪಾತಿ ಮತ್ತು ಭಕ್ರಿ ಎರಡನ್ನೂ ಮಾಡೀನ್ರಿ. ಭಕ್ರಿ ಯಾಕೆ ಮಾಡಿದೆ ಅಂಥೇಳಿ ಒಂದು ಪ್ರಶ್ನೆ ಬರ್ತದೆ. ಯಾಕಂದ್ರೆ ನಮ್ಮಲ್ಲಿ ಒಂದಿಷ್ಟು ಮಂದಿ ನಮ್ಮ ಫ್ಯಾಮ್ಲಿಯರ್ಸು ದ್ವಾದಶಿ ದಿವಸ ಭಕ್ರಿ ಮಾಡಂಗಿಲ್ಲ, ಹೌದಿಲ್ರಿ? ನಮ್ಮ ಸೈಡ್ ಅದೆಲ್ಲ ಏನಿಲ್ಲ, ಆದರೂ ಒಬ್ಬೊಬ್ರ ಮನೆಯೊಳಗೆ ಹೆಂಗೆ ಹೆಂಗು ಪಾಲಿಸ್ಕೊಂಡು ಬಂದಿರ್ತೀರೋ ಹಾಗೆ ಮಾಡ್ರಿ. ನಾನಿವತ್ತು ಭಕ್ರಿ ಯಾಕೆ ಮಾಡಿದೆ ಗೊತ್ತೇನ್ರಿ? ನನಗೆ ಬುಧ ಬೃಹಸ್ಪತಿಗೆ ಭಕ್ರಿ ಮತ್ತು ಬೆಣ್ಣೆ ನೈವೇದ್ಯ ಮಾಡಬೇಕು ಅಂಥೇಳಿ ಇತ್ತು. ಅದರ ಸಲುವಾಗಿ ನಿಮಗೆ ಲಾಸ್ಟ್ ಟೈಮ್ ನಾ ಹೇಳಿದ್ದೆ ಗೊತ್ತದೇನ್ರಿ, ನನಗೆ ಬುಧ ಬೃಹಸ್ಪತಿಗೆ ಒಂದು ವಾರರೇ ನಾನು ಬಕ್ರಿ ಮತ್ತು ಬೆಣ್ಣೆ ನೈವೇದ್ಯ ಮಾಡಬೇಕು ಅಂಥೇಳಿ ಅದಕ್ಕೇನದ ನಮ್ಮ ಹಳ್ಳಿಯವ್ರ ಕಡೆಯಿಂದ ಬೆಣ್ಣೆ ತರಿಸೀವ್ರಿ. ಅದಕ್ಕೆ ಇವತ್ತು ಅದ್ರ ಸಲುವಾಗಿ ಬುಧ ಬೃಹಸ್ಪತಿ ಸಲುವಾಗಿನೇ ಒಂದು ನಾಲ್ಕು ಬಕ್ರಿ ಮಾಡೀನಿ ರೀ. ಉಳಿದೆಲ್ಲ ಡಬ್ಬಿಗೆ ಮತ್ತು ಊಟಕ್ಕೆ ಎಲ್ಲ ಅದಕ್ಕೂ ಚಪಾತಿ ಮಾಡ್ಲಿಕತ್ತೀನಿ. ಒಂದು ನಾಲ್ಕು ಬಕ್ರಿ ಮಾಡಿ ನೈವೇದ್ಯ ಮಾಡ್ಬೇಕಂತ ಹೇಳಿನಿ ಬಕ್ರಿ ಮಾಡೀನಿ ನೋಡ್ರಿ. ಮತ್ತು ಇನ್ನೂ ಒಂದು ಪ್ರಶ್ನೆ, ನೀವು ಕಮೆಂಟ್ ಮಾಡಿರ್ತೀರಲ್ಲ, ಭಾಳ ಖುಷಿ ಆಗ್ತದೆ ನನಗೆ. ಎಂಥದೇ ಕಮೆಂಟ್ ಇರಲಿ ನಾನು ಅದನ್ನು ಕಲ್ತ್ಕೊಳ್ತೀನಿ. ಒಬ್ಬರು ಕಮೆಂಟ್ ಪಾಪ ಎರಡು ಸರಿ ಆಯಿತು ಮಾಡ್ಲಿಕತ್ತೀರಿ, ನಾವು ಪಲ್ಯ ಎಲ್ಲ ಇದು ಬರ್ಷನ್ ಕಟ್ಟಿ ಮೇಲೆ ಹೆಚ್ಕೋತೀನಿಲ್ಲ, ಒಂಚೂರೆಲ್ಲ ಕ್ಲೀನ್ಲಿನೆಸ್ಸು ನೋಡ್ರಿ ಅಂತ ಹೇಳಿದ್ರಿ. ಖರೆ ಅದ ರೀ, thanks ರೀ, ನೀವು ಹೇಳಿದ್ದು ಖರೆ ಅದ. ಆದ್ರೆ ನಿಮ್ಗೆ ಇನ್ನೂ ಒಂದು ಹೇಳ್ತೀನಿ, ಈಗ ಅಡುಗೆ ಆಗ್ತದಿಲ್ರಿ, ಬರ್ಷನ್ ಕಟ್ಟಿ ತೊಳೆದಿರ್ತೀವಿ, ಅಥವಾ ಒಮ್ಮೊಮ್ಮೆ ಭಾಳ ಲೇಟ್ ಆಗಿತ್ತಂದ್ರೆ ಸ್ಕೂಲಿಗೆ ಹೋಗಿ ಬಂದಮೇಲೆ ತೊಳಿತೀನಿ, ಆಯ್ತು ರೀ. ಆಮೇಲೆ ನಾವು ಇನ್ನೂ ಒಂದು ಏನು ರೀ, ರಾತ್ರಿ ಮಲಗುವಾಗೂ ಬರ್ಷನ್ ಕಟ್ಟಿ ತೊಳೆದು ಮಲ್ಕೋತೀವಿ ಒಂದು. ಇನ್ನೂ ಒಂದು, ರಾತ್ರಿ ಏನು ಕ್ಲೀನ್ ಮಾಡಿ ಬೆಳಗ್ಗೆ ನಾ ಡೈರೆಕ್ಟ್ ಒಟ್ಟ ಅಡುಗೆ ಸ್ಟಾರ್ಟ್ ಮಾಡಂಗಿಲ್ಲ ರೀ. ಮತ್ತೊಮ್ಮೆ ತೊಳೆದು ಒರೆಸಿ ಇಟ್ಟು ಸ್ನಾನಕ್ಕೆ ಹೋಗಿರ್ತೀನಿ. ಬಂದ ಮೇಲೆ ರಂಗೋಲಿ ಹಾಕಿ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಅಂದ್ರೆ ಬರ್ಷನ್ ಕಟ್ಟಿ ಮೇಲೆ ಒಂದು ಸಣ್ಣ ಹುಳುವೂ ಹೋಗ್ಲಾರ್ದಂಗೆ ನಮ್ಮ ನೋಡಿರ್ತೀವಿ. ಭಾಳ ಮಂದಿ ನನ್ನಂಗೆ ಮಾಡ್ತಾರೆ. ಮತ್ತು ನಾನು ನಿಮ್ಮ ಮುಂದೆ ಇನ್ನೂ ಒಂದು ಹೇಳಬೇಕು, ಏನರ ಪಲ್ಯ ಅದು ಹೆಚ್ಕೋತೀನಲ್ರಿ, ಒಂದು ಮಣಿ ಇಟ್ಟು ಅದೆಲ್ಲ ಮತ್ತು ಹಿಂಗೆ ಅಂದ್ರೆ ಕಮೆಂಟ್ಸ್ ಬರ್ತಾವಂತ ಹೇಳಿ, ಅಂದ್ರೆ ನಾನೀಗ ಬರ್ಷನ್ ಕಟ್ಟಿ ಮೇಲೇನೆ ಅದೇ, ಯಾಕಂದ್ರೆ ನಂಗೆ ಅದೇ ರೂಢಿ ಆಗ್ಬಿಟ್ಟದ್ರಿ. ಯಾಕಂದ್ರೆ ಟೈಮ್ ಹಚ್ಚಿ ಅಡುಗೆ ಮಾಡೋದ್ರೆ ನಮ್ಗೆ ಟೈಮ್ ಇರಂಗಿಲ್ಲ ಇರಂಗಿಲ್ಲ ಅಂತಂದು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡ್ಲಾರ್ದ ಇರಂಗಿಲ್ರ. ಮತ್ತು ಅದ್ರ ಸಲುವಾಗಿ ಬರ್ಷನ್ ಕಟ್ಟಿ ಯಾವಾಗಲೂ ಒರ್ಸೋದೇ ಒರ್ಸೋದು, ತೊಳೆಯೋದೇ ತೊಳೆಯೋದು, ಯಾಕಂದ್ರೆ ಡೈರೆಕ್ಟಾಗಿ ಮಾಡಿಬಿಡ್ತೀವಲ್ಲ, ಅದ್ರ ಸಲುವಾಗಿ ಪಾಪ ನಿಮಗೆ ಗೊತ್ತಿರಂಗಿಲ್ಲ, ಹಿಂಗಾಗಿ ಹೇಳ್ತೀರಿ. ನಾ ಹೇಳಿದ್ದಕ್ಕೆ ಏನೂ ನಾ ತಪ್ಪು ತಿಳ್ಕೊಳಂಗಿಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತಿರೋದಿಲ್ಲ. ನಾನು ಎಷ್ಟೋ ಎಲ್ಲವನ್ನು ದಿನನಿತ್ಯ ತೋರಿಸ್ಲಿಕ್ಕೆ ಆಗಂಗಿಲ್ಲ, ದಿನನಿತ್ಯ ನೋಡೋರಿಗೆ ಗೊತ್ತಿರ್ತದೆ. ನಾನು ಹೇಳಿರ್ತೀನಿ ರಂಗೋಲಿ ಹಾಕುವಾಗ, ಈಗ ಬರ್ಷ ಬರ್ಷನ್ ಕಟ್ಟಿ ತೊಳೆದು ಒರೆಸಿ ನಾನು ರಂಗೋಲಿ ಹಾಕ್ಲಿಕತ್ತೀನಿ, ಇನ್ನು ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತೀನಿ. ಅಷ್ಟರಲ್ಲಿ ಮತ್ತೊಬ್ಬರು ಕಮೆಂಟ್ ಮಾಡಿದ್ರು, ಇದನ್ನೇ ಹೇಳಿದ್ರು ಅವರು, ಇಲ್ಲ ಅವರು ತೊಳೆದು ಇಟ್ಕೊಂಡು ರಾತ್ರಿ ತೊಳೆಯೋದಲ್ಲದೆ ಮತ್ತೆ ಬೆಳಗ್ಗೆ ತೊಳೆದು ರಂಗೋಲಿ ಹಾಕಿ ಅಡುಗೆ ಸ್ಟಾರ್ಟ್ ಮಾಡ್ತಾರಂತ. ಅದಕ್ಕೆ ಅವ್ರಿಗೂ ಕೂಡ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ ನೀವು ಹೇಳೋದು ಖರೆ ಅದ. ಈಗೆಲ್ಲ ಭಾಳ ಎಲ್ಲ ಸ್ವಚ್ಛತಾಕ ನಾನು ಅದಕ್ಕೆ ರೀ ಈಗ ಏನು ಮಾಡ್ಲಿಕ್ತೀನಿ, ಮೊದಲೆಲ್ಲ ಒಮ್ಮೊಮ್ಮೆ ಪಲ್ಯ ಎಲ್ಲ ಸ್ವಚ್ಛ ಮಾಡಲಿಕ್ಕೆ ಸ್ವಚ್ಛ ಮಾಡೋದಾದ್ಮೇಲೆ ತಣ್ಣೀರೊಳಗೆ ತೊಳಿತಿದ್ವಿ ಒಮ್ಮೊಮ್ಮೆ, ಅಂದ್ರೆ ಟೈಮ್ ಇರ್ಲಾರ್ದಕ್ಕೆ ತಣ್ಣೀರೊಳಗೆ ಉಪ್ಪು ನೀರು ಉಪ್ಪು ಹಾಕಿ ತೊಳೆಯೋದು. ಆದ್ರೆ ಈಗ ಎಷ್ಟೇ ಆಗಲಿ ಬಿಸಿನೀರು ಒಂದು ಗುಂಡಿ ಮಾಡಿ ಇಟ್ಕೊಂಡು ಬಿಟ್ಟಿರ್ತೀನಿ. ಬಿಸಿನೀರು ಒಂದು ಬೊಗೋಣಿ ಒಳಗೆ ಹಾಕಿ ಉಪ್ಪು ಹಾಕಿ ಪಲ್ಯ ಎದ್ದಿ ಒಂದು ಎರಡು ನಿಮಿಷ ಇಟ್ಬಿಡ್ತೀನಿ ರೀ ಅದ್ರೊಳಗೆ ಆರಿಸಿದ ಮೇಲೆ. ಆಮೇಲೆ ಮತ್ತೊಮ್ಮೆ ತಣ್ಣೀರು ಬಿಟ್ಟು ತೊಳಿತೀನಿ. ಯಾಕಂದ್ರೆ ಈಗ ಎಷ್ಟೊಂದು ರೋಗಗಳು ನಮಗೆ ಈ ಪಲ್ಯ ಅನ್ರಿ, ಹಣ್ಣನ್ರಿ, ಅವನ್ನೆಲ್ಲ ಹಣ್ಣುಗಳು ಸತ್ಯಕ್ಕೆ ಹಂಗೆ ಮಾಡ್ತೀವ್ರಿ ನಾವು, ಬರೇ ತೊಳೆದು ತಿಂದ್ಬಿಡ್ತೀವಿ. ಹಂಗೆ ಮಾಡೋಕ್ಕಿಂತ ಉಪ್ಪಿನ ನೀರೊಳಗೆ ಒಂದು ಐದು ನಿಮಿಷನಾದರೂ ಸ್ವಲ್ಪ ಬೆಚ್ಚಗಿನ ನೀರಿದ್ದು ಅಂದ್ರೆ ಆಗಿಂದಾಗ ಒಂದು ಎರಡು ನಿಮಿಷ ಬಿಟ್ಟು ತೆಗೆದ್ರೆ ನಡೀತದ್ರಿ. ಅದಕ್ಕೆ ನನಗೆ ಗೊತ್ತಿದ್ದಷ್ಟು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾಕಂದ್ರೆ ನಾವು ಇಲ್ಲಿ ಹೆಂಗೆ ತೊಳಿತೀವಿ ನಿಮ್ಗೆ ಗೊತ್ತಿರಂಗಿಲ್ಲ. ಈಗೀಗ ಈ ಕಡೆ ಈ ಕಡೆ ಒಂದು ಟೂ ತ್ರೀ ಮಂತ್ಸ್ ಆಯ್ತು ರೀ ನಾನು ಉಪ್ಪಿನ ನೀರೊಳಗೆ ಫಿಕ್ಸ್ ದಪ್ಪ ಉಪ್ಪು ಇರ್ತದಲ್ರಿ, ಕಲ್ಲುಪ್ಪು, ಅದ್ರೊಳಗೆ ಹಾಕಿ ತೊಳಿತೀನಿ ನೋಡ್ರಿ. ಮತ್ತು ಇನ್ನೊಂದು ಚಟ್ನಿ ಮಾಡೀವ್ರಿ ನಮ್ಮ ಮನೆಯೊಳಗೆ. ಕೊಬ್ಬರಿ ಇತ್ರ್ಯಾ, ಕೊಬ್ಬರಿ ಹೆದ್ ಕೊಟ್ರು ನಮ್ಮ ಮನೆಯವರು. ಅದಕ್ಕೆ ಏನು ಮಾಡಿಬಿಟ್ಟೆ, ದಿಢೀರ್ ಚಟ್ನಿ ಅಂತೀವಲ್ರಿ, ಖಾರ ಪುಡಿ ಉಪ್ಪು ಸ್ವಲ್ಪ ಒಗ್ಗರಣೆ ಹಾಕಿಬಿಟ್ಟೆ. ದಿಢೀರ್ ಚಟ್ನಿ ಭಾಳ ಟೇಸ್ಟ್ ಆಗ್ತದೆ ಆವಾಗಿಂದ ಆವಾಗ ನೋಡ್ರಿ. ಇವತ್ತಿನ ದ್ವಾದಶಿ ಅಡುಗೆ ರೆಡಿ ಆಯಿತು. ಇನ್ನೇನದ ನೈವೇದ್ಯ ಮಾಡೋದು, ಆರತಿ ಮಾಡೋದು, ಊಟ ಮಾಡೋರು ಮಾಡ್ತಾರೆ. ನಾನು ಕೂಡ ಮಧ್ಯಾಹ್ನನೇ ಮಾಡ್ತೀನಿ ರೀ. ನನಗೆ ಮತ್ತೆ ಮಧ್ಯಾಹ್ನ ಬಂದಮೇಲೆ ಹಸಿವೆ ಆಗ್ತದೆ. ಅದಕ್ಕೆ ನಮ್ಮ ಮನೆಯವರು ಹುಡುಗರು ಎಲ್ಲ ಮಾಡ್ತಾರೆ ರೀ. ನಾ ಏನದ ಮಧ್ಯಾಹ್ನ ಬಂದಮೇಲೆ ಮಾಡ್ತೀನಿ. ಇದು ಏನದ ಬುಧ ಬೃಹಸ್ಪತಿ ನೈವೇದ್ಯ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.